ನಿಮ್ಗೊಂದು ಎಕ್ಸಾಂಪಲ್ ಕೊಡೋದಂದ್ರೆ ಇಲ್ಲಿಂದಲ್ಲ, ಬಿಹಾರದಲ್ಲಿ ಇಡೀ ಒಂದು ಹಳ್ಳಿನ ನೈಂಟಿ ಫೈವ್ ಪರ್ಸೆಂಟೇಜ್ ಜನ ಅಲ್ಲಿರುವಂತ ಹಳ್ಳಿ Waqf Board ಇದು ನಮ್ಗೆ ಸೇರಿ ಅವರಂತೆ ಇದೆ ಅಂತ ಆದ್ರೂ ವಕ್ಫ್ ಏನ್ ಹೇಳ್ತಾ ಇದೆ ಅಂದ್ರೆ ನಮಗೂ ಬೋರ್ಡ್ಗೂ ಸಂಬಂಧ ಇಲ್ಲ.
ಇಲ್ಲ ಇಲ್ಲ, ಈಗ ತಾವೇ ತಾವು ಹೇಳ್ತಾ ಇದಕ್ಕೆ ಉದಾಹರಣೆ ನಾನು ಕೊಡ್ತೀನಿ. ನಾನು ನಮ್ಮ ರಾಯಚೂರಲ್ಲಿ ಭಾಳಷ್ಟು ಹಿಂದೆನೆ ಜನ ಸೇರ್ ಹೋಗಿ ಸೇರ್ಬಿಟ್ಟಿದ್ದಾರೆ. ಅಲ್ಲಿ ವಕ್ಫ್ ಆಸ್ತಿದಲ್ಲಿ ಹೋಗ್ಬಿಟ್ಟು ಮನೆಗಳು ಕಟ್ಕೊಂಡು ನಲ್ವತ್ತೈವತ್ತು ವರ್ಷದಿಂದ ಮನೆಗಳು ಕಟ್ಕೊಂಡಿದ್ದಾರೆ. ಈಗ ಉದಾಹರಣೆ ನಾನು ಹೇಳ್ತಾ ತಾವು ಹೇಳ್ತಾ ಇದ್ದೀನಿ ಮಾತಿಗೆ, ಒಂದು ಐದು ಎಕರೆ ಜಾಗ ಅದು ಎಲ್ಲಿ ರಾಯಚೂರಲ್ಲಿ. ಆ ಜಾಗ ಪಾಪ ಅವತ್ತೇ ಹೋಗಿ ಸೇರ್ಕೊಂಡಿದ್ದಾರೆ. ಅದು ವಕ್ಫ್ ಆಸ್ತಿ. ಅದು ಈಗ ವಕ್ಫ್ ಆಸ್ತಿ ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಮಾಡಿಬಿಟ್ಟಿದ್ದಾರೆ. ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಆದ್ಮೇಲೆ ಈಗ ಅದೇ ಸರ್ಕಾರ ಇದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಒಂದ್ಸತಿ ವಕ್ಫ್ ಗೆಜೆಟ್ ಆದ್ರೆ ಒಂದ್ Waqf it is always Waqf ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಈಗ ಬಡವ್ರಿಗೆ ಅನ್ಯಾಯ ಮಾಡೋಕ್ಕಾಗ್ತದೆ. ಈಗ ವಕ್ಫ್ ಆಸ್ತಿಯಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಪ್ರಪೋಸಲ್ ಕೊಡ್ತಾ ಇದ್ದೀನಿ ನಾನು. ಆ ಥರ ಎಲ್ಲೆಲ್ಲಿ ಮನೆ ಬಹಳಷ್ಟು, ಅಲ್ಲಿ ಒಂದೇ ಕಡೆ ಇಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಆ ಥರ ಸಮಸ್ಯೆಗಳು ಇದೆ. ಬಹಳಷ್ಟು ನಮ್ಮ ವಕ್ಫ್ ಆಸ್ತಿಗಳಲ್ಲಿ ಬಡವ್ರ ಮನೆ ಹಿಂದೆನೆ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಹಿಂದೆನೆ ಮನೆಗಳು ಕಟ್ಬಿಟ್ಟಿದ್ದಾರೆ. ಅಂಥದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ನಾನೆಲ್ಲ ಮಾಹಿತಿ ತರಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಎಲ್ಲೆಲ್ಲಿ ಮನೆಗಳು ಕಟ್ ಕಟ್ಟಿದ್ದಾರೆ ಅದು ಬಿಟ್ಟು ನಮ್ಗೆ ಆಲ್ಟರ್ನೇಟ್ ಜಾಗ ಬೇರೆ ಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿ ತಾವು ಕೇಳ್ಬೇಕಂತ ಇದ್ದೀನಿ. ಏನಾಗಿತ್ತು, ವಫ್ ವಫ್ ಕಾಲೇಜ್ ಮಾಡ್ಬೇಕಾದ್ರೆ ಪಿ ಯು ಕಾಲೇಜ್ ಅಂತ ಹೇಳ್ಬಿಟ್ಟು ವಫಿಂದ ಮಾಡ್ಬೇಕಂದ್ರೆ ಒಂದು ನಮ್ಗೆ ಇಂಟ್ರೆಸ್ಟ್ ಅಮೌಂಟ್ ಇತ್ತು. ಆ ಇಂಟ್ರೆಸ್ಟ್ ಅಮೌಂಟ್ ಇಂಟ್ರೆಸ್ಟ್ ಅಮೌಂಟನ್ನು ವೇಸ್ಟ್ ಆಗ ಇಂಟ್ರೆಸ್ಟ್ ಅಮೌಂಟ್ ಇತ್ತು. ನಾವು ಆ ಬೇರೆದಕ್ಕೆ ಉಪಯೋಗಿಸೋದ್ರಿಂದ ಎಜುಕೇಷನ್ ಪರ್ಪಸ್ಸಿಗೆ ಯೂಸ್ ಮಾಡುವ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಎಲ್ಲ ಹದಿನೈದು ಡಿಸ್ಟಿಕ್ ಐಡೆಂಟಿಫೈ ಮಾಡಿ ಅಲ್ಲಿ ಕಾಲೇಜ್ ಕಟ್ಬೇಕಂತ ಕಾಲೇಜ್ ಕಟ್ತಾ ಇದ್ದೀನಿ. ತೊಂಬತ್ತೇಳು ಕೋಟಿ ರೂಪಾಯಿ ಅದು ಸರ್ಕಾರ ದುಡ್ಡಿಲ್ಲ, ಅದು Waqf Board ದುಡ್ಡು. ಅದು Waqf Board ದುಡ್ಡಿತ್ತು, ಸುಮ್ಮನೆ ಬೇರೆ ಇದಕ್ಕೆ ಉಪಯೋಗಿಸ ಅಂದ್ರೆ ಉಪಯೋಗ ಆಗಲ್ಲ, ಇದು ಎಜುಕೇಷನ್ ಪರ್ಪಸ್ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಹದಿನೈದು ಪಿ ಯು ಲೇಡೀಸ್ ಕಾಲೇಜ್ ಮಾಡಕ್ ಕೊಟ್ಟಿದ್ದೀವಿ. ಇರ್ಬೋದು. ಈಗ ಎಲ್ಲರೂ ನಾವು ರಾಜಕಾರಣಿಗಳು ಹೇಳಕ್ಕೆ ಅದು ನಾಚಿಕೆ ಆಗ್ತಾರೆ. ಪದ ಉಪಯೋಗಿಸಿರೋದು ನೋಡಿದ್ರೆ ಒಂಥರ ಮೈಯೆಲ್ಲ ಜುಮ್ ಅಂತದೆ.